ಫಿಸ್ತುಲಾ ಅಥವಾ ಪೈಲ್ಸ್ ಏನೆಲ್ಲ ಕರಿತೀವಿ ಕನ್ನಡದಲ್ಲಿ, ಏನು ಮೊಳಕೆ ರೋಗ ಸಮಥಿಂಗ್ ಏನು ಕರಿತೀವಿ,
ಹ್ಮ್
ಇದು ಯಾವುದೇ ಸ್ಟೇಜ್ ಅಥವಾ ಯಾವುದೇ ರೀತಿಯ ಕಂಡೀಷನ್, ಫಸ್ಟ್ ಸೆಕೆಂಡ್ ಅಥವಾ ಸ್ಟೇಜ್ ಯಾವುದೇ ಕಂಡೀಷನ್ನಲ್ಲಿದ್ದರೂ ಈಗ ಹೇಳ್ತಕ್ಕಂಥ ವಿಧಾನವನ್ನು ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗಿ ಅದರಿಂದ ಗುಣಮುಖರಾಗ್ಬೋದು. ಪ್ರತಿ ಸಲ ಹೇಳಿದಾಗೆ ಅನ್ಹೆಲ್ತಿ ಕಂಡೀಷನ್ಸ್ ಏನಿದೆ ಅದೆಲ್ಲದು ಅನ್ಹೆಲ್ತಿ ಲೈಫ್ ಸ್ಟೈಲ್, ಅನ್ಹೆಲ್ತಿ ಆಹಾರ ಪದ್ಧತಿಯನ್ನು ಬಿಡಲೇಬೇಕು.
ಹ್ಮ್
ಹಾಲು, ಮೀನು, ಮೊಟ್ಟೆ, ಮಾಂಸ, ಗೋಧಿ, ಮೈದಾ, ಟೀ, ಕಾಫಿ ಇವೆಲ್ಲವನ್ನು ಕೂಡ ಸ್ಟಾಪ್ ಮಾಡಲೇಬೇಕು. ಇದರಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ. ಜಂಕ್ ಫುಡ್ ಇವೆಲ್ಲವನ್ನು ಸ್ಟಾಪ್ ಮಾಡಲೇಬೇಕು. ಜೊತೆಗೆ ಏನು ಫಾಲೋ ಮಾಡಬೇಕು? ಪ್ರತಿ ಸಲ ಹೇಳಿದಾಗೆ ಸೇಮ್, ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಲೋಟ ನೀರು ಕುಡೀರಿ, ಉಗುರು ಬೆಚ್ಚಗಿರೋ ನೀರು. ನೀರು ಕುಡಿದು ವಾಕಿಂಗ್ ಹೋಗಿ ಬನ್ನಿ. ವಾಕಿಂಗ್ ಹೋಗಿ ಬಂದು, ಅಲ್ಲ, ಪೈಲ್ಸ್ ಕಂಡೀಷನಲ್ಲಿ ಇನ್ನೊಂದು ಏನು ಮಾಡಬೇಕು ನಾನು ಮರೆತೆ, ನೀರು ಕುಡಿಯೋದನ್ನು. ಪೈಲ್ಸ್ ಕಂಡೀಷನಲ್ಲಿ ಏನು ಮಾಡಬೇಕಂದ್ರೆ, ನಿಮ್ಮ ಹತ್ತಿರದಲ್ಲಿ ನಿಮ್ಮ ಸುತ್ತಮುತ್ತ ಒಂದು ಗಿಡಮೂಲಿಕೆ ಸಿಗುತ್ತೆ.
ಹ್ಮ್
ಅದನ್ನು ಮುಟ್ಟಿದ್ರೆ ಮುನಿಸೊಪ್ಪು, ಟಚ್ ಮಿ not plant ಅಂತ ಕರಿತೀವಿ. ಇದನ್ನು ಏನು ಮಾಡಬೇಕು? ಸೂರ್ಯೋದಯಕ್ಕಿಂತ ಮುಂಚೆ ಕೊಡಬೇಕು. ಹಂಗೆ ಕೊಟ್ಟರೆ ಇದು ಎಫೆಕ್ಟಿವ್, ಇಲ್ಲ ಕೆಲಸ ಮಾಡಲ್ಲ.
ಹ್ಮ್ ಹ್ಮ್
ಅಷ್ಟು ಎಫೆಕ್ಟಿವ್ ಮಾಡ ಮಾಡುತ್ತೆ, ಅಷ್ಟು ಎಫೆಕ್ಟಿವ್ ಇರಲ್ಲ. ಮುಟ್ಟಿದ್ರೆ ಮುನಿ ಸೊಪ್ಪನ್ನು ತ ಹೋಗಿ ಹುಡುಕೊಂಡು ತಗೊಂಬರಬೇಕು. ಜಜ್ಜಿ ಒಂದು ಎರಡರಿಂದ ಮೂರು ಚಮಚದಷ್ಟು ರಸ ತೆಗಿ, ಅಟ್ಲೀಸ್ಟ್ ಎರಡು ಚಮಚದಷ್ಟು ರಸ ತೆಗಿಬೇಕು.
ಹ್ಮ್ ಹ್ಮ್
ಎರಡರಿಂದ ಮೂರು ಚಮಚದ ರಸ ತೆಗೆದು ಒಂದು ಲೋಟ ಮಜ್ಜಿಗೆ, ಇನ್ನೂರು ಇನ್ನೂರೈವತ್ತು ಎಮ್ ಎಲ್ ಅಷ್ಟು ಮಜ್ಜಿಗೆ, ಸಪ್ಪೆ ಮಜ್ಜಿಗೆ, ಉಪ್ಪಿಗೆ ಪಾಕಂಗಿಲ್ಲ, ಸಪ್ಪೆ ಮಜ್ಜಿಗೆ.
ಹ್ಮ್ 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 ಹ್ಮ್
ಮಜ್ಜಿಗೆಗೆ ಒಂದು ಮೂರು ಚಮಚದಷ್ಟು ಅಥವಾ ಮಿನಿಮಮ್ ಎರಡು ಚಮಚ, ಮ್ಯಾಕ್ಸಿಮಮ್ ಮೂರು ಚಮಚದಷ್ಟು ಮುಟ್ಟಿದ್ರೆ ಮನೆ ಸೊಪ್ಪಿನ ರಸವನ್ನು ಹಾಕಿ ಖಾಲಿ ಹೊಟ್ಟೆಯಲ್ಲಿ ಸೂರ್ಯೋದಯಕ್ಕೂ ಮುಂಚೆ ಕುಡಿಬೇಕು.
ಹ್ಮ್ ಹ್ಮ್
ಇದು ಪೈಲ್ಸ್ಗೆ ಅದ್ಭುತವಾದಂತಹ ಮನೆ ಮದ್ದು. ಶೇಕಡ ಇದನ್ನು ಒಂದು ತಿಂಗಳು ಒಂದು ಕಾಲು ತಿಂಗಳು ಮಾಡಿದ್ರೆ ನಿಮಗೆ ಒಂದು ವೀಕಲ್ಲೇ ಇದ್ರ ರಿಸಲ್ಟ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ನೋವು, ಉರಿ ಊತ, ಇವು ಕ್ರ್ಯಾಕ್ ಬಂದಿರ್ತಕ್ಕಂಥ, ಬ್ಲಡ್ ಬರ್ತಕ್ಕಂಥ, ಬ್ಲೀಡಿಂಗ್ ಆಗೋದು, ಇದೆ ಸ್ವೆಲ್ಲಿಂಗ್, ಇದೆಲ್ಲ ಕಮ್ಮಿ ಆಗಿಬಿಡುತ್ತೆ ಮೊದಲು. ಎರಡನೆಯದು, ಅದನ್ನು ಉಳ್ಕೊಂಡಿರುತ್ತಲ್ಲ ಅದನ್ನು ವೇಸ್ಟ್ ಮಾಡಿಬಿಡ್ರಿ.
ಹ್ಮ್ ಹ್ಮ್
ತಿಂಡಿ ಜೊತೆ ಪಲ್ಯ ಮಾಡ್ಕೊಂಡು ತಿನ್ಬಿಡ್ರಿ. ಬೆಳಿಗ್ಗೆ ತಿಂಡಿ ಬದಲು ಹೊಟ್ಟೆತುಂಬ ಹಣ್ಣು ತಿನ್ನಿರಿ. ಹಸಿವಾಯಿತು ಅಂದರೆ ಟೈಮಿಗೆ ಊಟ ತಿಂಡಿ ಮಾಡಿರಿ, ಆಯಿತಾ? ಹಣ್ಣುಗಳನ್ನು ಯಥೇಚ್ಛವಾಗಿ ಬಳಸಿದ್ರೆ ಫೈಬರ್ ಕಂಟೆಂಟ್ ಎಲ್ಲ ಇಂಟೆಸ್ಟೈನಲ್ಲಿ ಜಾಸ್ತಿ ಆಗುತ್ತೆ, ಫೈಬರ್ಸ್ ಈಸಿ ಮೋಷನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದೆಲ್ಲ ಮಾಡಿ ರಾತ್ರಿ ಮಲಗುವಾಗ ಏನು ಮಾಡಬೇಕು? ಒಂದು ಇನ್ನೊಂದು ಮದ್ದಿದೆ. ಏನು? ಇದೇ ಮುಟ್ಟಿದ್ರೆ ಮುನಿ ಸೊಪ್ಪನ್ನು ಜಜ್ಜಿ, ಮಿಕ್ಸಿ ಆಡ್ಸಂಗಿಲ್ಲ, ಜಜ್ಜಿ ಪೇಸ್ಟ್ ಮಾಡ್ಕೊಂಡು ಇಷ್ಟೇ ಅಷ್ಟು ನುಗ್ಗೆ ಸೊಪ್ಪು, ಜಾಸ್ತಿ ತೊಗೊಳಂಗಿಲ್ಲ, ಇಷ್ಟೇ ಅಷ್ಟು ನುಗ್ಗೆ ಸೊಪ್ಪನ್ನು ಕೂಡ ಅದಕ್ಕೆ ಜಜ್ಜಿ ಪೇಸ್ಟ್ ಮಾಡ್ಕೊಂಡು ಅದಕ್ಕೆ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚದಷ್ಟು ಅಲೋವೆರಾ ಲೋಳೆ ರಸವನ್ನು ಹಾಕ್ಕೊಂಡು ಅದನ್ನು ನೀರು ಹಾಕಂಗೆ ನೀರು ಹಾಕಲಿ ಲೈಟಾಗಿ ಜಜ್ಜಿ ಪೇಸ್ಟ್ ಮಾಡ್ಕೊಂಡು ಒಂದು ಅರ್ಧ ಚಮಚ ಅಲೋವೆರಾ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚ ಹರಳೆಣ್ಣೆ ಅಥವಾ ಕೈ ಎಣ್ಣೆ, ಕ್ಯಾಸ್ಟ್ರ್ ಆಯಿಲ್ ಅಥವಾ ಕೈ ಎಣ್ಣೆ ಏನಂತೀವಿ ಅದನ್ನು ಹಾಕಿ ನೀಟಾಗಿ ಅದನ್ನು ಪೇಸ್ಟ್ ಮಾಡಿ ಅದನ್ನು ಗುದದ್ವಾರದ ಬಳಿಗೆ ಒಂದು ಹತ್ತಿಗೆ ಹಾಕ್ಕೊಂಡು ಹಾಕಿ ಕಟ್ಟಬೇಕು.
ಹ್ಮ್ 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 ಹ್ಮ್
ಮೊಳಕೆ ಬಂದರೆ ಆ ಜಾಗ ಕಟ್ಟಬೇಕು. ಸ್ವಲ್ಪ ನುಗ್ಗೆ ಸೊಪ್ಪು ಹೇಳಿದ್ನಲ್ಲ, ಇಷ್ಟು ನುಗ್ಗೆ ಸೊಪ್ಪು, ಸ್ವಲ್ಪ ಮುಟ್ಟಿದ್ರೆ ಮನೆ ಸೊಪ್ಪು, ಇಷ್ಟೇ ಇಷ್ಟು ಒಂದು ಕಾಲು ಚಮಚ, ಒಂದು ಅರ್ಧ ಚಮಚ ಅಲೋವೆರಾ, ಒಂದು ಅರ್ಧ ಚಮಚದಿಂದ ಮುಕ್ಕಾಲು ಚಮಚ, ಒಂದು ಅರ್ಧ ಚಮಚದಷ್ಟು ಹರಳೆಣ್ಣೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಆ ಗುದದ್ವಾರಕ್ಕೆ ಹತ್ತಿಗೆ ಹಾಕೊಂಡು ಗುದದ್ವಾರ ಕಟ್ಟಬೇಕು ರಾತ್ರಿ ಮಲಗುವಾಗ. ಬೆಳಗ್ಗೆ ಎದ್ದು ತೆಗೆದು ಬಿಸಾಕ್ಕೊಡ್ರಿ, ವಾಶ್ ಮಾಡಿಕೊಡ್ರಿ. ಬೆಳಿಗ್ಗೆ ಹಣ್ಣು ಮತ್ತು ಮಧ್ಯಾಹ್ನ ಕಂಪಲ್ಸರಿ ಒಂದು ತಿಂಡಿ ಮತ್ತು ಮಧ್ಯಾಹ್ನ ಊಟದ ಗ್ಯಾಪಲ್ಲಿ ಒಂದು ಲೋಟ ಮಜ್ಜಿಗೆ, ಸಾಯಂಕಾಲದ ಹಾಗೆ ಒಂದು ಲೋಟ ಮಜ್ಜಿಗೆ, ಇದನ್ನು ಕಂಪಲ್ಸರಿ ಫಾಲೋ ಮಾಡಲೇಬೇಕು. ಅದ್ರಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಂಗಿಲ್ಲ. ಅತಿಯಾದಂತಹ ಹುಳಿ, ಉಪ್ಪು, ಖಾರ, ಸ್ಪೈಸಿ ಫುಡ್ಡನ್ನು, ಕರೆದಿರ್ತಕ್ಕಂಥ ಪದಾರ್ಥಗಳನ್ನು ಅವಾಯ್ಡ್ ಮಾಡಲೇಬೇಕು, ಆಪ್ಷನ್ ಇಲ್ಲ. ಇದಿಷ್ಟನ್ನು ಮಾಡಿದ್ರೆ ನಿಮಗೆ ನಾರ್ಮಲಿ ಗ್ರ್ಯಾಜುಯಲಿ ಪೂರ್ತಿ ಫಿಸ್ತುಲಾ ಅಥವಾ ಮೊಳಕೆ ರೋಗ ವಾಸಿ ಏನಿದೆ ಈ ಕಂಡೀಷನ್ ನಾರ್ಮಲಿ ಇದರಿಂದ ಗುಣಮುಖರಾಗಿ ಹೊರಗೆ ಬರ್ತೀರಿ. ಇಲ್ಲ ನಮಗೇನೋ ಸ್ವಲ್ಪ ಇದ್ರ ಜೊತೆಗೆ ಇನ್ನೂ ನಮಗೆ ಸ್ವಲ್ಪ ಫಾಸ್ಟ್ ತುಂಬ ಪೇನ್ ಇದೆ, ತುಂಬ ಆಗ್ತಾ ಇಲ್ಲ, ನನಗೆ ಸ್ವಲ್ಪ ಇನ್ನೂ ಸಪೋರ್ಟ್ ಆಗಬೇಕು ಅಂತಂದರೆ ಮೆಡಿಸಿನಲ್ಲಿ ಹೇಳಬೇಕು ಅಂದರೆ, ಆ್ಯಸ್ ಎ ಡಾಕ್ಟರ್ ಮೆಡಿಸಿನಲ್ಲಿ ಹೇಳಬೇಕಂದ್ರೆ ನ್ಯಾಚುರಲ್ ಸಪ್ಲಿಮೆಂಟಲಿ ಮೆ ಸಪ್ಲಿಮೆಂಟಲ್ ಮೆಡಿಸಿನ್ಸ್ ಅಂದರೆ ನಿಮಗೆ ಅಭಯಾರಿಷ್ಟ ಅಂತಕ್ಕಂಥ ಒಂದು ಆರಿಷ್ಟ ಸಿಗುತ್ತೆ ನಿಮಗೆ, ಆಯುರ್ವೇದಿಕ್ ಮೆಡಿಕಲ್ಸ್ಗಳಲ್ಲಿ ಸಿಗುತ್ತೆ. ಅಭಯಾರಿಷ್ಟವನ್ನು ಬೆಳಿಗ್ಗೆ ತಿಂಡಿಯ ನಂತರ ಮತ್ತು ಸಾಯಂಕಾಲ ಊಟದ ನಂತರ, ಅಲ್ಲ ಅಲ್ಲ ಹ್ಞೂ ಬೆಳಿಗ್ಗೆ ತಿಂಡಿಯ ನಂತರ ಸಾಯಂಕಾಲ ಊಟದ ನಂತರ ಎರಡು ಮುಚ್ಚಳ, ಅದರಲ್ಲೇ ಕ್ಯಾಪ್ ಏನಿರುತ್ತೆ, ಎರಡು ಮುಚ್ಚಳ, ಎರಡು ಮುಚ್ಚಳಕ್ಕೆ ನಾಲ್ಕು ಮುಚ್ಚಳ ನೀರನ್ನು ಹಾಕಿ ಕಲಸ್ಕೊಂಡು ಕುಡಿದ್ರೆ ಬೋ ಹೊಟ್ಟೆಯಲ್ಲಿ ಮತ್ತು ಇಂಟೆಸ್ಟೈನ್ ಇರ್ತಕ್ಕಂಥ ಏನು ಹೀಟ್ ಏನಿದೆ ಅದು ಉಪಶಮನ ಆಗ್ತಾ ಹೋಗುತ್ತೆ, ಬೇಗ ಉಪಶಮನ ಆಗ್ತಾ ಹೋಗುತ್ತೆ. ಜೊತೆಗೆ ಇನ್ನು ಸ್ವಲ್ಪ ಪೇಯ್ನೆಲ್ಲ ಜಾಸ್ತಿ ಇದೆ ಅಂತಂದರೆ ಆರ್ಷಕಲ್ಪವಟಿ ಅಂತಕ್ಕಂತಹ ಒಂದು ಸಪ್ಲಿಮೆಂಟರಿ ಮೆಡಿಸಿನ್ ಸಿಗುತ್ತೆ ನಿಮಗೆ ಆಯುರ್ವೇದಿಕ್ ಮೆಡಿಸಿನ್ಸಲ್ಲಿ, ಮೆಡಿ ಮೆಡಿಕಲ್ಸಲ್ಲಿ. ಆ ಆರ್ಷಕಲ್ಪವಟಿಯನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೆರಡು ಮಾತ್ರೆಗಳನ್ನು ಕೂಡ ಬಳಸ್ಬೋದು. ಈಗೇನು ಈ ಮೆಡಿಸಿನ್ ಹೇಳಿದ್ರೆ ಮೆಡಿಸಿನ ನೀವು ಸೆಲ್ಫ್ ಮೆಡಿಸಿನ್ ಮಾಡ್ಕೊಂಬಿಡ್ರಿ. ನಾನು ಜಸ್ಟ್ ಫಾರ್ ನಾಲೆಡ್ಜ್ ಹೇಳಿದೆ, ಅದನ್ನು ಡಾಕ್ಟರ್ನ ಒಮ್ಮೆ ಕನ್ಸಲ್ಟ್ ಮಾಡಿ ನಿಮಗೆ ಏನು ಪ್ರಿಸ್ಕ್ರಿಪ್ಷನ್ ಮಾಡ್ತಾರೆ ರೈಟ್ ಮೆಡಿಕೇಷನ್ ನೋಡಿ ಫಾಲೋ ಮಾಡಿ. ನಾನು ಆ್ಯಸ್ ಎ ನಾಲೆಡ್ಜ್ ನಿಮಗೆ ಇದನ್ನು ಹೇಳಿದ್ದೀನಿ, ಇದಿಷ್ಟು ಮಾಡ್ಕೊಬೋದು, ಅದು ನಿಮ್ಮ ಇಚ್ಛೆ. ಇದಿಷ್ಟು ನಾನು ಏನು ಡಯಟ್ ಹೇಳಿದೆ, ಡಯಟನ್ನು ಡೆಫಿನೆಟ್ಲಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಸಿಗುತ್ತೆ, ಅಲ್ಲ ಸಂಶಯನೇ ಬೇಡ. ಜೊತೆಗೆ ಮಧ್ಯಾಹ್ನ ಊಟದಲ್ಲಿ ಕಂಪಲ್ಸರಿ ಒಂದೊಂದು ಚಮಚ ಅಥವಾ ಎರಡು ಚಮಚ ದೇಸಿ ಆಕಳಿನ ತುಪ್ಪ ತಿನ್ನಲೇಬೇಕು. ಮಧ್ಯಾಹ್ನ ಸಾಯಂಕಾಲ ತಿನ್ನಲೇಬೇಕು. ಈಸಿ ಮೋಷನ್ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಅದು ಲ್ಯೂಬ್ರಿಕೇಟ್ ಆಗಿ ಈಸಿ ಮೋಷನ್ ಆಗೋದ್ರ ಜೊತೆಗೆ ಬ್ಲೀಡಿಂಗ್ ಆಗೋದೆಲ್ಲ ಅವಾಯ್ಡ್ ಆಗುತ್ತೆ. ಇದಿಷ್ಟನ್ನು ಮಾಡಿದ್ರೆ ನೀವು ಕರೆಕ್ಟಾಗಿ ಮಾಡೋದು ಇಡೋದಿರ್ಬೋದು. ಮತ್ತು ಹೊಟ್ಟೆಗೆ ಬೆಳಿಗ್ಗೆ ಒಂದು ಎರಡು ಚಮಚ ಮೂರು ಚಮಚ ರಸವನ್ನು, ಮುಟ್ಟಿದ್ರೆ ಮುನಿ ಸೊಪ್ಪಿನ ರಸವನ್ನು ಒಂದು ಇನ್ನೂರು ಇನ್ನೂರೈವತ್ತು ಎಮ್ ಎಲ್ ಮಜ್ಜಿಗೆ ಹಾಕಿ ಕುಡಿತಾಗ ಖಾಲಿ ಹೊಟ್ಟೆಗೆ ಸೂರ್ಯೋದಯಕ್ಕೂ ಮುಂಚೆ, ಸೂರ್ಯಾಸ್ತ ಬಂದು ಕೂಡ ನಾನು ಗ್ಯಾರಂಟಿ ಇಲ್ಲ, ರಿಸಲ್ಟ್ಸ್ ಬರುತ್ತೆ, ಎಫೆಕ್ಟಿವ್ ಇಲ್ಲ. ಅದನ್ನು ಮಾಡ್ತಕ್ಕಂಥದ್ದು ಇರ್ಬೋದು. ಇದನ್ನು ಮಾಡಿದ್ರೆ ಶೇಕಡ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಅಥವಾ ಇಪ್ಪತ್ತೊಂದು ದಿನಗಳ ಸರೌಂಡಿಂಗಲ್ಲಿ ನಿಮಗೆ ರಿಸಲ್ಟ್ಸ್ ಬರುತ್ತೆ, ಇದರಲ್ಲಿ ಸಂಶಯ ಬೇಡ.
ಖಂಡಿತ ರಿಸಲ್ಟ್ ಬರುತ್ತೆ. ಇದ್ರ ಜೊತೆಗೆ ಮೂರು ದಿನಗಳಿಗೊಮ್ಮೆ ಹರಳೆಣ್ಣೆಯಿಂದ, ಕ್ಯಾಸ್ಟ್ರ್ ಆಯಿಲ್ ಹರಳೆಣ್ಣೆಯಿಂದ ಅಭ್ಯಂಗನ ಅಂದರೆ ಎಣ್ಣೆ ಸ್ನಾನವನ್ನು ಕಂಪಲ್ಸರಿ ಮಾಡಬೇಕು. ಮಾಡ್ತಕ್ಕಂಥದ್ದು ಅತ್ಯದ್ಭುತ ಒಂದು ಲಾಭಕಾರಿಕವಾಗಿ ಕೆಲಸ ಮಾಡುತ್ತೆ, ಒಂದು ಲಾಭವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಇನ್ನೊಂದು ಏನು ಮಾಡ್ಬೋದು ಅಂದರೆ, ತುಂಬ ಎಕ್ಸ್ಟ್ರೀಮ್ ಪೇಯ್ನ್ ಇರ್ತಕ್ಕಂಥ ಸಂದರ್ಭದಲ್ಲಿ ಬಾತ್ ಟಬ್ ಥೆರಪಿ ಅಂತ ಕರಿತೀವಿ.
ಹ್ಮ್
ಏನು ಒಂದು ಅಗಲವಾಗಿರ್ತಕ್ಕಂಥ ಪಾತ್ರೆ, ಅಗಲವಾಗಿರ್ತಕ್ಕಂಥ ಪಾತ್ರೆ ಏನು ಪ್ಲಾಸ್ಟಿಕ್ ಟಬ್ಬು ಇನ್ನೊಂದು ಏನಾದ್ರು ತಗೊಂಡು ಅದರಲ್ಲಿ ಉಗುರು ಬೆಚ್ಚಗಿರ್ತ ಮೀಡಿಯಮ್ ಬಿಸಿ ಇರ್ತಕ್ಕಂಥ ಬಿಸಿ ನೀರು, ತುಂಬ ಬಿಸಿ ಅಲ್ಲ, ಮೀಡಿಯಮ್ ಬಿಸಿ ಇರ್ತಕ್ಕಂಥ ಬಿಸಿ, ದೇಹಕ್ಕೆ ಎಷ್ಟು ತಡ್ಕೊಳ್ಳೋಕೆ ಸಾಧ್ಯ ಅಷ್ಟು ಬಿಸಿ ನೀರಿನಲ್ಲಿ ಆ ಬಾತ್ ಟಬ್ನಲ್ಲಿ ಕೂರಬೇಕು. ನಿಮ್ಮ ಪೃಷ್ಠಭಾಗ ಎಲ್ಲಿ ಪೈಲ್ಸ್ ಡೆವಲಪ್ ಆಗಿದೆ, ಫಿಸ್ತುಲ ಅಥವಾ ಏನು ಮೊಳಕೆ ರೋಗ ಡೆವಲಪ್ ಆಗಿದೆ, ಅದನ್ನು ಅಲ್ಲಿಟ್ಕೊಂಡು ಆ ಟಬ್ನಲ್ಲಿ ಕೂರಬೇಕು. ನಿಮಗೆ ಪೇಯ್ನ್ ಉಪಶಮನ ಆಗುತ್ತೆ, ಮತ್ತು ಬೇರು ಸ್ವಲ್ಪ ವೀಕ್ ಆಗಿ ಆಚೆ ಉದುರೋಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಕೂಡ ಮಾಡ್ಬೋದು. ಇಲ್ಲ ಬಟ್
ಟಬ್ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಅರ್ಥ ಆಗೋದಿಲ್ಲ. ಬುಟ್ಟಿ, ದೊಡ್ಡ ಬುಟ್ಟಿ,
ಬುಟ್ಟಿ ಬುಟ್ಟಿ ಈ ಅಗಲದ ಬುಟ್ಟಿ, ನೀರು ಸ್ಟೋರ್ ಮಾಡಿ ಹಾಕ್ತಕ್ಕಂಥ ಬುಟ್ಟಿ ಬಳಸಬಹುದು.
ಹಾ ಹಾ ಹಾ
ಆಗಲಿಲ್ಲ ನಮ್ಮ ಬುಟ್ಟಿ ಇಲ್ಲ ಅಷ್ಟು ಗಟ್ಟಿ ಇಲ್ಲ ಅಂದರೆ ಪರವಾಗಿಲ್ಲ, ನನಗೆ ಹೇಳೋ ಡಯಟಲ್ಲೇ ಮಾಡ್ಕೋಬೋದು.
ಹಾ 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 ಹಾ
ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಡೆಫಿನೆಟ್ ರಿಸಲ್ಟ್ ಸಿಗುತ್ತೆ, ಅದರಲ್ಲಿ ಸಂಶಯ ಬೇಡ.
ಹ್ಮ್ ಹ್ಮ್
ಬಟ್ ನೀವು ಕರೆಕ್ಟಾಗಿ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಪೈಲ್ಸ್ ಹೋದ್ಮೇಲೂ ಪೈಲ್ಸ್ ಹೋಗ್ಬಿಡ್ತು, ನಾನು ಮೊಳಕೆ ಉದ್ರೋಯ್ತು, ಇದು ಮಾಡಿಕೊಂಡೆ, ಏನು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ಗೆಲ್ಲ ಉದ್ರೋಯ್ತು ಅನ್ನೋದಕ್ಕೆಲ್ಲ ಈಗ ನಾನು ಚೆನ್ನಾಗಿ ತಿನ್ಬೋದು ಅಂದ್ಬಿಟ್ಟು ಚೆನ್ನಾಗಿ ಹುಳಿ ಉಪ್ಪು ಖಾರ ಮಸಾಲ ಪದಾರ್ಥನ ಹಾಕೊಂಡು ಶೇಂಗಾ ಎಲ್ಲ ತಿಂದ್ರ ಆರು ತಿಂಗಳೋ ವರ್ಷನೋ ಒಂದು ವರ್ಷನೋ ಎರಡು ವರ್ಷನೋ ಯಾವುದೇ ಪೈಲ್ಸ್ ಆಪ್ರೇಷನ್ ಮಾಡಿದ್ರು ಅಷ್ಟೇ, ನೀವು ಸರಿಯಾದ ಜೀವನಶೈಲಿ ಪದ್ಧತಿಯನ್ನು ಫಾಲೋ ಮಾಡಿಲ್ಲ ಮತ್ತೆ ವಾಪಸ್ ಬರುತ್ತೆ.
ಹ್ಮ್ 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 ಹ್ಮ್
ಸ್ವಲ್ಪ ದಿನ ಬಾಯಿಯ ರುಚಿಯನ್ನು ಅವಾಯ್ಡ್ ಮಾಡಿ ಹುಳಿ ಉಪ್ಪು ಖಾರವನ್ನು ಮಿನಿಮಮ್ ಲೆವೆಲಲ್ಲಿ ರುಚಿಗೆ ಬೇ ಹೊಟ್ಟೆಗೆ ಹೋಗ್ಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊಂಡು ಸರಿಯಾಗಿ ತಿಂದ್ಕೊಂಡು ತಿಂದು ಮಾಡ್ಕೊಂಡು ಮೇಂಟೈನ್ ಮಾಡಿ ಯಾವುದೇ ಕಾರಣಕ್ಕೆ ಮತ್ತೆ ಬರಲ್ಲ, ಪೂರ್ತಿ ಗುಣಮುಖ ಆಗುತ್ತೆ ನಿಮಗೆ, ಪೂರ್ತಿ ಗುಣಮುಖ.
ಹ್ಮ್ ಅಷ್ಟೇ. ಹ್ಮ್
ಇದರಲ್ಲಿ ಇನ್ನೊಂದು ಏನು ಮಾಡ್ತಾರೆ, ಹಿಂದೆ ಈ ಟೈಮ್ನಲ್ಲಿ ಮೂಲಂಗಿ ಸೊಪ್ಪನ್ನು ಚೆನ್ನಾಗಿ ಬಳಸ್ತಾಯಿದ್ರು.
ಹ್ಮ್
ಮೂಲಂಗಿ ಸೊಪ್ಪು ಕೂಡ ಈ ಕಂಡೀಷನ್ಗೆ, ಮೊಳಕೆ ರೋಗ ಈ ಕಂಡೀಷನ್ಗೆ ಅದ್ಭುತವಾದ ನ್ಯಾಚುರಲ್ ಸಪ್ಲಿಮೆಂಟಾಗಿ ಕೆಲಸ ಮಾಡುತ್ತೆ. ಮೂಲಂಗಿ ಹೋಗಿ ಮೂಲಂಗಿ ತಗೊಬತ್ತೀರಿ, ಸೊಪ್ಪು ಮುರಿದ್ಬಿಟ್ಟು ಎಸಿತಾರೆ, ಮೂಲಂಗಿ ತಗೊಬ ಇದು ಎತ್ಕೊಂಬಂದು ಸೊಪ್ಪನ್ನು ಎತ್ಕೊಂಬರ್ರಿ, ಬಿಸಾಕಬೇಡ್ರಿ, ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ.
ಹಾ ಹಾ
ಸೊಪ್ಪು ಎತ್ಕೊಂಬಂದು ನೀಟಾಗಿ ತೊಳೆದ್ಬಿಟ್ಟು ಲೈಟಾಗಿ ಉಪ್ಪು ಖಾರ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಸೊಪ್ಪು ಕತ್ತರಿಸ್ಬಿಟ್ಟು ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ರುಚಿಯಾಗಿ ತಿನ್ನಿರಿ. ಕಣ್ ಅದು ನಿಮಗೆ ನ್ಯಾಚುರಲ್ ಸಪ್ಲಿಮೆಂಟಾಗಿ ಕೆಲಸ, ಹೈ ಫೈಬರ್ ಇರುತ್ತೆ, ಅಲ್ಲಿರ್ತಕ್ಕಂಥ ಕೆಮಿಕಲ್ ಕಾಂಬಿನೇಷನ್ಸ್ ನಿಮಗೆ ಮೊಳಕೆ ರೋಗಕ್ಕೆ ತುಂಬ ಅದ್ಭುತವಾದಂಥ ಮೆಡಿಸಿನ್, ತುಂಬ ಹೆಲ್ಪ್ ಮಾಡುತ್ತೆ.
ಹ್ಮ್
ಅದೇನೂ ಸಿಗ್ತಿಲ್ಲ, ನಾನೆಲ್ಲೋ ಹೊರಗಡೆ ಇದ್ದೀನಿ, ಸಮಥಿಂಗ್ ಭಾಳ ಬ್ಯುಸಿ ಹಾಗೆ ಹೀಗೆ ಅನ್ಕೊಂಡ್ರೆ ಈ ಎರಡು ಏನು ಡಯಟ್ ಹೇಳಿದೆ, ಮುಟ್ಟಿದ್ರೆ ಮನೆ ಸೊಪ್ಪಿಂದು ಮಜ್ಜಿಗೆ ಹಾಕಿ ಕುಡಿತಕ್ಕಂಥ ಮತ್ತು ಕಟ್ತಕ್ಕ, ಇದನ್ನಾದರೂ ಕಂಪಲ್ಸರಿ ಮಾಡಬೇಕು.
ಹ್ಮ್ ಹ್ಮ್.
ಇದಿಷ್ಟೊಂದು ಫಾಲೋ ಅಪ್ ಮಾಡಿದ್ರೆ ಪ ಇದರಿಂದ ಮೊಳಕೆ ರೋಗದಿಂದ ನೀವು ಗುಣಮುಖರಾಗ್ಬೋದು.